ನಮಸ್ತೆ ಎಲ್ಲರಿಗೂ. ಬನ್ನಿ ಹಾಗೆ ಸುಮ್ಮನೆ the yogic path and light worker ಬುಕ್ಕಿಂದ ಏನು ಮೆಸೇಜ್ ಇದೆ ನೋಡೋಣ. It's not book, it's a oracle card ಅಂತ ಯಾರೋ ಹೇಳ್ತಿದ್ದಾರೆ. Yes, it's a oracle card, but ಅದು ಬುಕ್ ಅಷ್ಟು ನಮಗೆ ಮೆಸೇಜಸ್ ಕೊಡಬೇಕಾದ್ರೆ ಯಾಕೆ ಅಂತ. ಸೊ ಧಾರಣಾ ಶಕ್ತಿ ಇದೆ, ಪಾರ್ವತಿ ದೇವಿ ಇದ್ದಾರೆ, ಲಲಿತಾ ತ್ರಿಪುರ ಸುಂದರಿ ಇದ್ದಾರೆ, ಚಿನ್ನಮಸ್ತ ದೇವಿ ಇದ್ದಾರೆ. ಆತ್ಮ ಆತ್ಮ ಪರಮಾತ್ಮ ಜೀವಾತ್ಮ ದೇಹಾತ್ಮ. ಓಕೆ, ನಿಮ್ಮ ಅನಾಹತ ಚಕ್ರದ ಕಡೆ ಸ್ವಲ್ಪ ಗಮನನ ಕೊಡಿ, ಪ್ರಾಣಾಯಾಮನ ಮಾಡಿ, ಆಜ್ಞಾ ಚಕ್ರ ಹೆಚ್ಚು ಪಾಸಿಟಿವ್ ವೈಬ್ ಬರೋ ಹಾಗೆ ನೋಡ್ಕೊಳ್ಳಿ, ನಿಮ್ಮ ಬುದ್ಧಿನ ಸ್ಥಿಮಿತದಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಭಕ್ತಿ ಮಾರ್ಗದಲ್ಲಿ ನಡೀರಿ, ಬ್ರಹ್ಮಜ್ಞಾನನ ಸಂಪಾದನೆ ಮಾಡಿ ಅನ್ನುವಂಥದ್ದು ಇದೆ. ಇಲ್ಲಿ ತುಂಬಾನೇ ಮುಖ್ಯವಾಗಿ ಪಾರ್ವತಿ ದೇವಿ ಲಲಿತಾ ತ್ರಿಪುರ ಸುಂದರಿ ಬಂದಿರೋದ್ರಿಂದ ಭೂಮಿ ವಿಚಾರವಾಗಿ, ಮ್ಯಾರೇಜ್ ವಿಚಾರವಾಗಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಎದ್ದಿದೆ. ಆ ಸಮಸ್ಯೆಗಳನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಇಟ್ಕೊಂಡು ನೀವೆಲ್ಲೋ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು, ನಿಮ್ಗೆ ಸಾಕಷ್ಟು ರೆಸ್ಟ್ ಬೇಕು, ರೆಸ್ಟ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು. ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ದೇಹದ ನಾಡಿ ಶುದ್ಧ ಆಗತ್ತೆ. ಹಾಗಾಗಿ ಹೆಚ್ಚು ಧ್ಯಾನದ ಕಡೆ, ಪ್ರಾಣಾಯಾಮದ ಕಡೆ, ಸೊ ಪ್ರಾಣಾಯಾಮ ಅನಾಹತ ಚಕ್ರದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಚಿನ್ನಮಸ್ತ ದೇವಿ ಇದ್ದಾರೆ, ಜೊತೆಗೆ ಆತ್ಮನಿದ್ದಾರೆ. ನಿಮ್ಮ ಭಕ್ತಿಯ ಶಕ್ತಿ ಅಥವಾ ನಿಮ್ಮ ಧ್ಯಾನದ ಶಕ್ತಿ ತುಂಬಾ ಹೈ ಲೆವೆಲ್ಗೆ ಹೋಗ್ತಾ ಇದೆ ಅನ್ನುವಂಥದ್ದು. ಎಲ್ಲೋ ಒಂದ್ ಕಡೆ ದೇವಸ್ಥಾನ ಪಾಳ್ ಬಿದ್ದು ಹೋದಂಥದ್ದು, ಮೂರ್ತಿಗಳನ್ನ ಕೆಡವಿ ಹಾಕಿದಂಥ ಸ್ಥಳದಲ್ಲಿ ಶ್ರೀಚಕ್ರ, ಚಿನ್ನದ ಶ್ರೀಚಕ್ರ ಸಿಗತ್ತೆ, ಅದು ಗೋರ್ಮೆಂಟಿಗೆ ಸೇರುತ್ತೆ ಅನ್ನುವಂಥದ್ದು ಇದೆ. ಆ ಶ್ರೀಚಕ್ರ ಸಿಕ್ಕದ ಮೇಲೆ ಇನ್ನ ಹೆಚ್ಚು ಆ, ರಾಜ್ಯದಲ್ಲಿ ಅಥವಾ ದೇಶ ಸಂಪದ್ಭರಿತವಾಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲಿ ಸಿಗತ್ತೆ ಅಂತ ಗೊತ್ತಿಲ್ಲ, ಬಟ್ ಕಾಪರ್ ಮೇಡ್ ಅಂತ ಕೂಡ ಕೇಳಿಸ್ತಾ ಇದೆ. ಇಲ್ಲ, ಅದು ಕಾಪರ್ ಮೇಡ್ ಅಲ್ಲ, ನಿಜವಾಗ್ಲೂ ಚಿನ್ನದ್ದು ಸ್ವರ್ಣದ್ದು ಸಿಗತ್ತೆ ಅನ್ನುವಂಥದ್ದು ಇದೆ.
ಅದು ಭೂಮಿ ಒಳಗೆ ಹುದುಗೋಗಿದೆ. I mean ಯಾವುದೋ ಒಂದು ಶಿಲೆ ಸಿಗತ್ತೆ, ಬಾಲ ತ್ರಿಪುರ ಸುಂದರಿ ಇದಿರಬಹುದು ಅಥವಾ ಲಲಿತಾ ತ್ರಿಪುರ ಸುಂದರಿ ದೇವಿದಿರಬಹುದು, ಅದು ಸಿಗತ್ತೆ. ಸೊ ಕಳೆದು ಹೋಗಿದ್ದಂಥ ವಸ್ತುಗಳು ಕೂಡ ಮರಳಿ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ಮಾಯಾ ದರ್ಪಣ ಅಥವಾ ದರ್ಪಣ ವಿದ್ಯೆನ ಯಾರೋ ಕಲಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಸೋಲ್ಮೇಟ್ ಎನರ್ಜಿ ಅಥವಾ ಬೇರೆ ಒಂದು ಲವ್ ವಿಚಾರ ಆಗಿರ್ಬಹುದು, ಅಥವಾ ಸೋಲ್ಮೇಟ್ ಇರ್ಬೋದು, ಟ್ವಿನ್ ಫ್ಲೇಮ್ ಇರ್ಬೋದು, ಹಸ್ಬೆಂಡ್ ಅಂಡ್ ವೈಫ್ ಇರಬಹುದು. ಎಲ್ಲೋ ಒಂದ್ ಕಡೆ ಸಿಂಗಲ್ ಆಗಿ ಇದ್ದೀರಾ, ನಿಮ್ಮ ಲೈಫ್ ಒಂದು ಪಾಸಿಟಿವ್ ವೇಲಿ ಹೋಗ್ತಾ ಇಲ್ಲ, ಅಥವಾ ನೀವು ಅನ್ಕೊಂಡಂತ ರೀತಿಲಿ ನೀವು ನಿಮ್ಮ ಫ್ಯಾಮಿಲಿ ಲೈಫನ್ನ ಕರ್ಕೊಂಡು ಹೋಗಕ್ಕಾಗ್ತಾ ಇಲ್ಲ, ಅಥವಾ ನಿಮ್ಮ ಫ್ಯಾಮಿಲಿನ ಸರಿಯಾಗಿ ನೀವು ಬ್ಯಾಲೆನ್ಸ್ ಮಾಡಕ್ಕೆ ಆಗ್ತಾ ಇಲ್ಲ, ಹಂತ ಹಂತವಾಗಿ ಸೋಲ್ತಾ ಇದ್ದೀರಾ ಅಂದ್ರೆ ಯೋಚನೆ ಮಾಡಬೇಡಿ. ಇಲ್ಲಿ ಶಾಂತ ಮೂರ್ತಿನೂ ಅದೇ, ಕ್ಷಮೆಯ ದರಿತ್ರಿನೂ ಅದೇ, ಸೊ ಅಷ್ಟು ಉಗ್ರವಾಗಿ ನಿಂತಿರುವಂಥ ತಾಯಿನೂ ಅದೇ. ಸೊ ಹಾಗಾಗಿ ಶತ್ರು ಬಾಧೆಯ ಉಪಟಳದಿಂದ ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾನೇ ಎಫೆಕ್ಟ್ ಆಗ್ತಾ ಇದೆ. ಎಸ್ಪೆಷಲಿ ನಿಮ್ಮ ಮಕ್ಕಳ ಮೇಲೆ ಅದರ ಪ್ರಭಾವ ಹೆಚ್ಚು ಬೀರ್ತಾ ಇದೆ. ಸೊ ಮಕ್ಕಳಿಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅನ್ನುವಂಥದ್ದು. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ದುಡ್ಡು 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 ಅಂತ ಮಕ್ಕಳನ್ನ ಕಡೆಗಣಿಸ್ತಾ ಇದ್ದಾರೆ ಯಾರು, ಮಕ್ಕಳನ್ನ ಕಡೆಗಣಿಸ್ಬೇಡಿ ಅನ್ನುವಂಥದ್ದು ಇದೆ. ದುಡ್ಡಿನ ವಿಚಾರ ಆಗಿರ್ಲಿ ಅಥವಾ ವಿದ್ಯೆಯ ವಿಚಾರ ಆಗಿರ್ಲಿ ಅಥವಾ ಒಂದು ಜ್ಞಾನದ ವಿಚಾರ ಆಗಿರ್ಲಿ, ಸೊ ಎಲ್ಲವೂ ಕೂಡ ಇಂಪಾರ್ಟೆಂಟೆ. ಆದ್ರೆ ಇಂಥ ಒಂದು ಥರ್ಡ್ ಪಾರ್ಟಿ ರಿಲೇಶನ್ಶಿಪ್ ಇರಬಹುದು ಅಥವಾ ಬೇಡದಿರುವಂಥ ಸಂಬಂಧಗಳಿಗೋಸ್ಕರ ನೀವು ಹೆಚ್ಚು ಬೆಲೆ ಕೊಡೋಕ್ಕೆ ಹೋಗಬೇಡಿ. ಹೆಚ್ಚಿನ ಬೆಲೆ ಕೊಟ್ಟು ಸಂಬಂಧಗಳನ್ನ ಹಾಳು ಮಾಡ್ಕೊಳೋದ್ರಿಂದ ಯಾವುದೇ ಉಪಯೋಗಗಳು ಇಲ್ಲ. ಸೊ ಮಕ್ಕಳ ಕಡೆ ಹೆಚ್ಚಿನ ಗಮನನ ಕೊಡಿ, ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡಿ. ಫಸ್ಟು ನಿಮ್ಮ ಎನರ್ಜಿನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ನಿಮ್ಮ ಎನರ್ಜಿನ ನೀವು ಯಾವಾಗ ಅಪ್ಗ್ರೇಡ್ ಮಾಡ್ಕೊಳ್ತೀರೋ ಆವಾಗ ನಿಮಗೆ ಇನ್ನ ಹೆಚ್ಚಿನ ಅನುಕೂಲಗಳು ಬರುತ್ತೆ ಅನ್ನುವಂಥದ್ದು. ಯಾವ ರೀತಿಯ ಅನುಕೂಲ ಬೇಕು ಅಂತ ನೀವು ಕೇಳೋದಾದ್ರೆ, ಸದ್ಯಕ್ಕೆ ನಿಮ್ಮ ದೇಹದ ಶುದ್ಧೀಕರಣ ಆಗ್ಬೇಕು, ನಿಮ್ಮ ಆತ್ಮದ ಶುದ್ಧೀಕರಣ ಆಗ್ಬೇಕು. ದೇಹದ ಶುದ್ಧೀಕರಣ ಹೇಗ್ ಮಾಡ್ಕೊಳ್ಳೋದು, ಆತ್ಮದ ಶುದ್ಧೀಕರಣ ಹೇಗ್ ಮಾಡ್ಕೊಳ್ಳೋದು ಅಂತ ನಿಮ್ಮ ಪ್ರಶ್ನೆ ಇದ್ರೆ ಅದು ನಿಮ್ಗೆ ಬಿಟ್ಟಂತ ವಿಚಾರ. ಯಾಕೆಂದ್ರೆ ಇಲ್ಲಿ ಎಲ್ಲ ಹೇಳ್ತಾ ಇದೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಪ್ರಾಣಾಯಾಮ ಮಾಡ್ಕೊಳ್ಳಿ, ಒಳ್ಳೆ ವಿಚಾರಗಳನ್ನ ಧಾರಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು. ಸನ್ಸೆಟ್ ಸನ್ರೈಸ್ ನೋಡೋದ್ರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. The age of light, you are been in training to this life time.
ಸೊ ಪಾಸ್ಟ್ ಫ್ಯೂಚರ್ ಎನರ್ಜಿಗಳ ಮಧ್ಯೆ ನೀವು ಕಳೆದು ಹೋಗ್ದಿರಾ ಈಗ ಪ್ರೆಸೆಂಟ್ ಎನರ್ಜಿ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಪ್ರೆಸೆಂಟ್ ಎನರ್ಜಿ ಬಗ್ಗೆ ನೀವು ಹೆಚ್ಚಿನ ಗಮನ ಕೊಟ್ಟಷ್ಟು ನಿಮ್ಮ ಜೀವನ ಇನ್ನ ಹೆಚ್ಚು ಸುಂದರ ಆಗತ್ತೆ ಅನ್ನುವಂಥದ್ದು ಇದೆ. ಹೆಚ್ಚಿನ ಪ್ರೊಟೆಕ್ಷನ್ ನಿಮ್ಗೆ ಇದೆ, ಅವೇಕನಿಂಗ್ ಇದೆ. ನಿಮ್ಮನ್ನ ನೀವು ಎನರ್ಜೆಟಿಕಲ್ಲಿ ಅಪ್ಗ್ರೇಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಸ ರೀತಿಲಿ ನಿಮ್ಮನ್ನ ನೀವು ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಅನುಭವನ್ನ ಶೇರ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಭಾವನೆಗಳನ್ನ ಹಂಚ್ಕೊಳ್ಳಿ ಅನ್ನುವಂಥದ್ದು ಇದೆ. ಮನೆಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ಸೊ ಬಾವಿ ಒಳಗಿನ ಕಪ್ಪೆ ಒಟಗುಟ್ಟದಂಗೆ ಒಟಗುಟ್ಟೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಸೊ ಸಮಾಜದಲ್ಲಿ ನೀವು ಒಂದು ಭಾಗ ಆಗಿದ್ದೀರಾ, ತುಂಬಾ ವ್ಯಾಲ್ಯೂ ಇದೆ ನಿಮ್ಗೆ, ನೀ ತುಂಬಾ ಬೆಲೆ ಇದೆ ನಿಮ್ಗೆ. ಪ್ರಪಂಚನ ಸುತ್ತುತ್ತೀರಾ, ಮನೇನ ಸುತ್ತುತ್ತೀರಾ, ಏನ್ ಸುತ್ತುತ್ತೀರಾ ನೀವು ಡಿಸೈಡ್ ಮಾಡಿ. ಮನೆಯೊಳಗೆ ಗಿರ್ಕಿ ಹೊಡೆದಿ ಹೊಡೆದಿ ಅಲ್ಲೇ ಇರ್ತೀರೋ, ಪ್ರಪಂಚ ಸುತ್ತಾಕಿ ಒಂದು ಅನುಭವನ ಪಡ್ಕೊಂಡು ನಿಮ್ಮ ಎಕ್ಸ್ಪೀರಿಯನ್ಸ್ನ ಇನ್ನೊಬ್ರ ಜೊತೆ ಶೇರ್ ಮಾಡ್ತಿರೋ ನಿಮಗ್ ಬಿಟ್ಟಂತ ವಿಚಾರ. ಒಂದು ರೀತಿ ನಿಮಗ್ ನೀವೇ ಕತ್ತಲ ಕೋಣೆನ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದನ್ನ ಬಿಟ್ಟು ಹೊರಗ್ ಬನ್ನಿ, ಆ ಗುಹೆಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. Stay grounded. So ಯಾರಿಗೋ ಒಂದು ದೊಡ್ಡ ಬುದ್ಧನ ವಿಗ್ರಹ ಕೂಡ ಸಿಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಹುದುಗಿ ಹೋಗಿದ್ದಂಥದ್ದು ಸಿಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲಿ ಅಂತ ಗೊತ್ತಿಲ್ಲ. ಜೊತೆಗೆ ನೀವು ವಾಸ್ತವವಾಗಿ ಗ್ರೌಂಡ್ ಅಲ್ಲಿ ಇರಿ ಅನ್ನುವಂಥದ್ದು, ಗ್ರೌಂಡ್ ಫ್ಲೋರಿಗೆ ಬನ್ನಿ ಅಂತಲ್ಲ. ಸೊ ಈ ತರ ಹುಲ್ಲು ಹಾಸಿಗೆಯ ಮೇಲೆ ನಡೆಯುವಂಥದ್ದು, ಬರೀ ಗಾಲಿನಲ್ಲಿ ನಡೆಯುವಂಥದ್ದು, ನೆಲದ ಮೇಲೆ ಕೂರುವಂಥದ್ದು, ವಾಸ್ತವನ ಅರ್ಥ ಮಾಡ್ಕೊಳ್ಳುವಂಥದ್ದು, ಪ್ರಕೃತಿ ಜೊತೆಗೆ ಬೆರೆಯುವಂಥದ್ದು, ಈ ತರ ಮಾಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಸೆನ್ಸಿಟಿವ್ ಸೈಡ್ನೇ ನೀವು ಮರ್ತು ಬಿಟ್ಟಿದ್ದೀರಾ, ತುಂಬಾ ಅಗ್ರೆಸಿವ್ ಎನರ್ಜಿಲಿ ನೀವು ಇದ್ದೀರಾ ಅಂತ ಅನ್ಸುತ್ತೆ. ಸೊ ಕೂಲ್ ಡೌನ್ ಮಾಡಿ, ಕಾಮ್ ಡೌನ್ ಮಾಡಿ, ಸೊ ಸ್ವಲ್ಪ ಒಂದು ರಿಲ್ಯಾಕ್ಸಿಗೆ ಬನ್ನಿ. ಹೂಗಳ ಪರಿಮಳನ, ನಿಮ್ ಮೂಗು ವಾಸನೆ ನೋಡೋದೇ ಮರ್ತೋಗಿದೆ ಅಲ್ವಾ? ಈಗ ಯಾರೋ ಸ್ಮೆಲ್ ನೋಡ್ತಾ ಇದ್ದಾರೆ, ಹಾ ಹೌದಲ್ವಾ ಅಂತ. ಯಾವ್ಯಾವ ಹೂವಿಗೆ ಯಾವ್ಯಾವ ಥರ ಸ್ಮೆ ಸ್ಮೆಲ್ ಇರುತ್ತೆ. ಮುಂಚೆ ಎಲ್ಲ ಹೇಳ್ತಾ ಇದ್ರು, ಏನು ಈ ಥರ ವಾಸನೆ ಬರ್ತಾ ಇದೆ, ಆ ಥರ ವಾಸನೆ ಬರ್ತಾ ಇದೆ. ಈ ಥರ ಇವಾಗ ಯಾರಿಗೂ ಬರೋದಿಲ್ಲ. ಇವಾಗ ಬರೋದು ಒಂದೇ, ಒಂದು ಗೋಬಿ ವಾಸನೆ, ಇನ್ನೊಂದು ಗುಂಡು ತುಂಡಿನ ವಾಸನೆ. ಸೊ ಇದೆರಡು ವಾಸನೆ ಬಿಟ್ರೆ ಮಕ್ಕಳಿಗೂ ಕೂಡ ಬೇರೆ ವಾಸನೆಗಳೇ ಗೊತ್ತಿಲ್ಲ. ಸುಗಂಧ ವಾಸನೆಗಳು, ಹೂವಿನ ಥರಥರದ ಹೂವಿನ ಸ್ಮೆಲ್ಗಳು, ಅದನ್ನ ಸ್ಮೆಲ್ ಮಾಡಿ ಏನು ಅಲರ್ಜಿ ತರ್ಸ್ಕೊಬೇಕಾ ಅಂತ ಯಾರೋ ಪ್ರಶ್ನೆ ಕೇಳ್ತಿದ್ದಾರೆ. ಅಲರ್ಜಿ ತರ್ಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಪ್ರಕೃತಿ ಜೊತೆ ಬೆರೀರಿ ಅಂತ. ಸೊ ಯಾಕೆ ನಿಮ್ಗೆ ಅಲರ್ಜಿ ಬರ್ತಾ ಇದೆ ಅಂದ್ರೆ, ಸೊ ನೀವು ತುಂಬಾ ಹೈ ಪ್ರೊಫೈಲ್ ತರ ಬದುಕ್ತಾ ಇರೋದ್ರಿಂದ. ಸೊ ನೀವು ಭೂಮಿಯಿಂದ ನಿಮ್ಮ ಪೂರ್ವಜರ ಮೂಲ ನೀವು ಹುಡುಕಿದ್ರೆ ಅವರೆಲ್ಲ ಬಂದಿದ್ದು ಹಳ್ಳಿಯ ಮಣ್ಣಿನಿಂದ, ಸೊಗಡಿನಿಂದ ಅಲ್ವಾ? ಸೊ ಆ ಸೊಗಡಿಗೆ ನಿಮ್ಮನ್ನ ನೀವು ಕರ್ಕೊಂಡು ಹೋಗಿ ಅಥವಾ ಅದನ್ನ ಫೀಲ್ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿ ಅನ್ನುವಂಥದ್ದು ಇದೆ. ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ಇದೆ, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮಿರರ್ ಸೆಲ್ಫ್ ಇದೆ.
ಮಿರರ್ ಸೆಲ್ಫ್ ಅಂದ್ರೆ ಏನು? ಕನ್ನಡಿ ಮುಂದೆ ಆಗ್ಲೇ ಹೇಳ್ದೆ, ಮಾಯಾ ದರ್ಪಣದ ವಿದ್ಯೆನ ಯಾರೋ ಕಲಿತಾರೆ ಅಂತ. ಸೊ ಮಿರರ್ ಸೆಲ್ಫ್ ಯಾವುದು ನಿಮ್ಮನ್ನ ಟ್ರಿಗರ್ ಮಾಡ್ತಾ ಇದೆ, ನಿಮ್ಮನ್ನ ನೀವು ಕನ್ನಡಿಲಿ ನೋಡ್ಕೊಳ್ಳಿ. ಯಾವ ರೀತಿಯ ಬದಲಾವಣೆ ಆ ಕನ್ನಡಿ ನಿಮ್ಮಿಂದ ಬಯಸ್ತಾ ಇದೆ, ಆ ರೀತಿಯ ಬದಲಾವಣೆನ ನಿಮ್ಮ ಜೀವನದಲ್ಲಿ ತಗೊಂಬರೋದಕ್ಕೆ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಧೂಳು ಎಲ್ಲಿದೆ ಅಂತ ಹುಡುಕಿ, ಕನ್ನಡಿಲಿದ್ಯಾ, ನಿಮ್ಮ ಕಣ್ಣಿನಲ್ಲಿ ಧೂಳಿದ್ಯಾ, ಇದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮ್ಗೆ ಪ್ರಯಾಣ ಕರೀತಾ ಇದೆ. Where are you being called to journey to? So ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಎಲ್ಲಿಗೆ ಪಯಣ, ಯಾವುದು ದಾರಿ, ಏಕಾಂಗಿ ಸಂಚಾರಿ. ಸೊ ಎಸ್, ಈಗ ಏಕಾಂಗಿ ಸಂಚಾರಿಯಾಗಿದ್ದೀರಾ, ಕರೀತಾ ಇದೆ ಕಾಲ ನಿಮ್ಮನ್ನ. ಆ ಕಾಲದ ಜೊತೆಗೆ ಪ್ರಯಾಣನ ಮುಂದುವರ್ಸಿ ಅನ್ನುವಂಥದ್ದು ಇದೆ. ಕೀಪರ್ ಆಫ್ the earth ಇದ್ದಾರೆ. ಸೊ ಈ ಕಾರ್ಡ್ ಬಂತು ಅಂದ್ರೆ ತುಂಬಾ ಸ್ಪೆಷಲ್ ನೀವು ಅಂತ, ನೀವು ಒಂಟಿ ಅಲ್ಲ ಅಂತ. ಪ್ರತಿಯೊಂದು ಹಂತದಲ್ಲೂ ನಿಮ್ಗೆ ಒಬ್ರಲ್ಲ ಒಬ್ರು ಅಸೆಂಡಿಂಗ್ ಮಾನ್ಸ್ ಮಾಸ್ಟರ್ಸ್ ಇದಾರ ಇರ್ತಾರೆ. ಜೊತೆಗೆ ಆನ್ಸಿಸ್ಟರ್ಸ್ ಎನರ್ಜೀಸ್ ಕೂಡ ನಿಮ್ಗೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಸ್ಪಿರಿಟ್ ಗೈಡ್ಸ್ ಇರ್ಬೋದು, ಸ್ಪಿರಿಟ್ ಅನಿಮಲ್ಸ್ ಇರ್ಬೋದು, ಸ್ಪಿರಿಟ್ ಬರ್ಡ್ಸ್ ಇರ್ಬೋದು, ಸ್ಪಿರಿಟ್ ಆನ್ಸಿಸ್ಟರ್ಸ್ ಇರ್ಬೋದು, ಎಲ್ಲರೂ ನಿಮ್ಗೋಸ್ಕರ ಕಾಯ್ತಾ ಇರ್ತಾರೆ, ನಿಮ್ಗೆ ರಕ್ಷಣೆಯನ್ನ ಕೊಡ್ತಾ ಇರ್ತಾರೆ. ಹಾಗಾಗಿ ಕೃತಜ್ಞತೆ ಅನ್ನೋದು ನಿಮ್ಮಲ್ಲಿ ಕಡಿಮೆ ಆಗಿದೆ. ಆ ಕೃತಜ್ಞತಾ ಭಾವದಿಂದ ಅವರಿಗೆ ಕೃತಜ್ಞತೆನ ಸಲ್ಲಿಸಿ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಬಹಳಷ್ಟು ಜನ ಸ್ಟಾರ್ ಸೀಡ್ ಇದ್ದೀರಾ, ಸ್ಟಾರ್ ಸೀಡ್ ಇದ್ದೀರಾ. ಹಾಗಾಗಿ ನೀವು ಇಲ್ಲೆಲ್ಲೂ ಫಿಟ್ ಆಗೋದಿಲ್ಲ. ಫಿಟ್ ಆಗ್ಬೇಕು, ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾನು ಹೇಳ್ದಂಗೆ ಜೀವನ ನಡೆಯೋದಿಲ್ಲ, ಇದು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ, ಇದನ್ನೆಲ್ಲ ಬಿಟ್ಟು ಹಾಕಿ ನಿಮ್ ಜೊತೆ ನೀವು ಬಂದಿದ್ದೀರಾ, ನಿಮ್ ಜೊತೆ ನೀವು ಹೋಗ್ತೀರಾ. ಇದ್ರ ಮಧ್ಯೆ ಇರೋದೆಲ್ಲವೂ ಕೂಡ ಕ್ಷಣಿಕ. ಸೊ ಆ ಕ್ಷಣಿಕ ಪ್ರೆಸೆಂಟ್ ಎನರ್ಜಿ ಅಷ್ಟೇನೆ. ಈ ಕ್ಷಣಕ್ಕೆ ಅವರೆಲ್ಲರೂ ಇದ್ದಾರೆ, ಅವರೆಲ್ಲರ ಜೊತೆ ಚೆನ್ನಾಗಿರಿ. ಸೊ ನೀವು ಹೋಗುವಂತ ಸಮಯ ಬಂದಾಗ ಎಲ್ಲವೂ ಕೂಡ ತಂತಾನೆ ಹೋಗುತ್ತೆ ಅನ್ನುವಂಥದ್ದು ಇದೆ. ಹಾಗಂತ ನೀವೇನು ಆಗ್ಬಿಡ್ತೀರಾ ಅಂತ ಅಲ್ಲ, ನಿಮ್ಮ ಜೀವನದಲ್ಲಿ ಬದಲಾವಣೆಯ ಹಂತ ನಿಮ್ಮನ್ನ ಕರೀತಾ ಇದೆ, ಆಯ್ತಾ? ಟ್ರಾನ್ಸ್ಫಾರ್ಮೇಶನ್ ಬರ್ತಾ ಇದೆ. ಒಂದು ಚಾಲೆಂಜಿಂಗ್ ಏನೋ ನಿಮ್ಮ ಜೀವನದಲ್ಲಿ ಎದುರಾಗ್ತಾ ಇದೆ. ನಿಮ್ಮ ದೇಹ ಎಷ್ಟು ಝೀರೋ ಲೆವೆಲ್ಗೆ ಹೋಗಿದೆ ಅಂದ್ರೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸೊ ನಿಮ್ಮ ಜೀವನನ ನಿಮ್ಮ ಜೀವದ ಜೊತೆ ನಿಮ್ಮ ದೇಹನ ಅಪ್ಗ್ರೇಡ್ ಮಾಡ್ಕೊಳ್ಬೇಕು. ಡೀಪ್ ಹೀಲಿಂಗ್ ಕೇಳ್ತಾ ಇದೆ ನಿಮ್ಮ ನಿಮ್ಮ cellular level, D N A ಲೆವೆಲಿಂದ ನಿಮಗೆ ಹೀಲಿಂಗ್ ಕೇಳ್ತಾ ಇದೆ. ಈ ಹೀಲಿಂಗನ್ನ ನಿಮ್ಮ ಕೈಯಲ್ಲಿ ಮಾತ್ರ ನೀವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದನ್ನ ಡಾಕ್ಟರು ಮಾಡೋದಿಲ್ಲ, ಬೇರೆ ಯಾರು ಕೂಡ ಮಾಡೋದಿಲ್ಲ. ಸದ್ಯಕ್ಕೆ ನಿಮ್ಮ ಹೀಲಿಂಗಿನ ಅವಶ್ಯಕತೆ ನಿಮ್ಗೆ ಇದೆ. ಅದನ್ನ ಮರ್ತು ಬಿಟ್ಟು ಬೇರೆ ಏನೋ ಮಾಡ್ತಾ ಕೂರ್ಬೇಡಿ ಅನ್ನುವಂಥದ್ದು ಇದೆ. Retreat, rest, be held, deep replacement ಅಂತ ಇದೆ. ಸಾರಿ, ಎಸ್, ಸೊ ಖಂಡಿತವಾಗ್ಲೂ ನೀವು ನಿಮಗೆ ಒಂಚೂರು ರೆಸ್ಟ್ ಕೊಡಿ, ನಿಮ್ಮನ್ನ ನೀವು ಮತ್ತೆ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬೇಡದಂಥ ವಿಚಾರಗಳು, ಬೇಡದಂಥ ಎನರ್ಜೀಸ್, ಬೇಡದಂಥ ವ್ಯಕ್ತಿಗಳು ಎಲ್ಲರೂ ಕೂಡ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಹೋಗುವಂಥ ಎನರ್ಜಿಗೆ ಟಾಟಾ ಗುಡ್ ಬೈ ಹೇಳಿ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನ ಬೇರೆ ಗ್ರಹಕ್ಕೆ ಕೂಡ ಹೋಗಬಹುದು. ಸೊ ಮಂಗಳ ಗ್ರಹ, ಬುಧ ಗ್ರಹ, ಯಾವ ಗ್ರಹಕ್ಕಾದ್ರೂ ಹೋಗಿ, ಹೋಗಕ್ ಮುಂಚೆ ನಿಮ್ಮ ಜೀವನದ ಕರ್ತವ್ಯನ ಮುಗಿಸಿ ಹೋಗಿ ಅನ್ನುವಂಥದ್ದು ಇದೆ. The climbing ಇದೆ. What are you climbing on to? So ಯಾವುದಕ್ಕೆ ಜೋತ್ ಬಿದ್ದಿದ್ದೀರಾ, ಯಾವುದಕ್ಕೆ ಜೋತ್ ಬಿದ್ದಿದ್ದೀರಾ, ಯಾವ ಭ್ರಮೆ ನಿಮ್ಮನ್ನ ಕಾಡ್ತಾ ಇದೆ, ಬಿಟ್ಹಾಕಿ ಎಲ್ಲವನ್ನು. ಸುಂದರವಾದ ಪ್ರಪಂಚ, ಸುಂದರವಾದ ಹೂದೋಟ ನಿಮ್ಗೋಸ್ಕರ ಕಾಯ್ತಾ ಇದೆ. ಆ ಕರುಣೆಯ ಬೆಳಕು ನಿಮ್ಗೋಸ್ಕರ ಕಾಯ್ತಾ ಇದೆ. ಅದನ್ನ ಹೋಗಿ ಸೇರ್ಕೊಳ್ಳಿ ಅನ್ನುವಂಥದ್ದು ಇದೆ. Pillar of the light, your vibration is rising, you are the oracle. ಇಲ್ಲಿ ನೀವೇ ಒರಾಕಲ್. <laughs> ಹಾಗಾಗಿ ಹೇಳಿದ್ದು, ನಿಮ್ಮ ಲೈಫೇ ಒಂದು ಬುಕ್ ತರ ಇದೆ. ಈ ಬುಕ್ಕಲ್ಲಿ ಪ್ರತಿಯೊಂದು ಕಾರ್ಡು ಒಂದೊಂದು ಪೇಜ್ ಇದ್ದ ಹಾಗೆ, ಪ್ರತಿಯೊಂದು ಕಾರ್ಡು ಒಬ್ಬೊಬ್ಬ ವ್ಯಕ್ತಿಗಳಿದ್ದ ಹಾಗೆ, ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನ ಪುಸ್ತಕದ ಪುಟದಲ್ಲಿ ಎಷ್ಟೊಂದು ಕಾರ್ಡ್ಸ್ ತರ ಇರುವಂಥ ವ್ಯಕ್ತಿಗಳು ಬಂದು ಹೋಗಿದ್ದಾರೆ. The ultimate ಆಗಿ ಉಳಿಯೋದು the book ಒಂದೇ. ಆ ಬುಕ್ ನೀವಾಗಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನ ಶೈಲಿ ತುಂಬಾನೇ ಒಳ್ಳೆ ರೀತಿಲಿ ಬದಲಾಗ್ತಾ ಇದೆ. ಹಾಗಾಗಿ ಒಂಚೂರು ಬ್ರೇಕ್ ತಗೊಳ್ಳಿ, ಒಂಚೂರು ನಿಮ್ಮನ್ನ ನೀವು ರೆಸ್ಟಿಗೆ ಕರ್ಕೊಂಡು ಹೋಗಿ ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇದೆ. Dance with life, take a break, dance with life ಅಂತ ಇದೆ. Do something to change your energy. ನಿಮ್ಮ ಎನರ್ಜಿನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಬೇಕು ಅದನ್ನ ಮಾಡಿ. A life work, not a season, get off the treadmill ಅಂತ ಇದೆ. ಓಕೆ, ಸೊ ಎಸ್, ಏನ್ ನಿಮ್ಮನ್ನ ಟ್ರಿಗರ್ ಮಾಡ್ತಾ ಇದೆ, ಏನ್ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದೆ, ಯಾವ ರೀತಿಯ ಬಂಧನಗಳಲ್ಲಿ ನೀವು ಸಿಲುಕೊಂಡಿದ್ದೀರಾ, ಈ ಬಂಧನಗಳಿಂದ ಹೊರಗೆ ತೆಗೆಯೋರು ಯಾರು ನಿಮ್ಮನ್ನ? ಯಾರೂ ಇಲ್ಲ, ನೀವೇ ಬರಬೇಕು. Releasing soul pattern contracts and past lives ಅಂತ ಇದೆ. Past lives. Okay, play, have fun, celebrate, don't be so serious ಅಂತ ಹೇಳ್ತಾ ಇದೆ. ಸೊ ಹಾಗಾಗಿ ಹೊಸ ಜೀವನಕ್ಕೆ ಹೊಸ ಆ, ನಿಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಅಲ್ಲಿ ನೀವು ನಿಂತಿದ್ದೀರಾ. ಇನ್ ಮುಂದೆ ನಿಮ್ ಕನ್ಸೆಲ್ಲ ನನ್ಸಾಗತ್ತೆ. ಅದಕ್ಕೆ ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಆನ್ಸರ್ the call. ನಿಮ್ಗೆ ಪ್ರಶ್ನೆ ಬರ್ತಾ ಇದೆ, ಎಲ್ಲಿಂದ? ನಿಮ್ಮ ಸೋಲ್ ಕೇಳ್ತಾ ಇದೆ. ಇದಕ್ಕ ನಾನು ಹುಟ್ಟು ಬಂದಿದ್ದು, ಇದಾ ಮಾಡ್ಬೇಕು ನಾನು, ಇದನ್ನ ತಿನ್ಬೇಕು, ಈ ಬಟ್ಟೆ ಹಾಕೋಬೇಕಾ, ಈ ಜೀವನ ಬಾಳ್ಬೇಕಾ? ಸ್ಟಾಪ್. ನೀವು ಹೇಗಿರ್ಬೇಕು ಅದನ್ನ ಯಾರೂ ಮಾಡ್ಕೊಡೋದಲ್ಲ, ನೀವು ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ. ಇಲ್ಲಿ ಚೇಂಜ್ ಕೇಳ್ತಾ ಇರೋದು ನಿಮ್ಮಿಂದ, ನಿಮಗಾಗಿ, ನಿಮಗೋಸ್ಕರ, ನೀವೇ ಬದಲಾಗಿ.
ಸೊ ನಿಮ್ಗೆ ಯಾವ ರೀತಿ ಕರೀತಾ ಇದೆ ಆ ರೀತಿ ನಿಮ್ಮ ಜೀವನನ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. How are you being called to step up and lead? Lead ಮಾಡಿ ನಿಮ್ಮ ಲೈಫನ್ನ ಅಂತ ಆರ್ಡರ್ ಪಾಸ್ ಮಾಡ್ತಾ ಇದೆ ಇಲ್ಲಿ. Trust your path. So ನಿಮ್ಮ ಪಾತ್ನ ನೀವು ಟ್ರಸ್ಟ್ ಮಾಡಿ ಅನ್ನುವಂಥದ್ದು ಇದೆ, ನಂಬಿ. If you knew to word be supported, what would you do? Okay, ಏನ್ ಮಾಡಬೇಕು ಅನ್ಕೊಂಡಿದ್ದೀರಾ? ಸೊ ಸದ್ಯಕ್ಕೆ ವೆಯ್ಟ್, ಪೋಸ್ಟ್ಪೋನು, ಫ್ಯೂಸು, ಸೇ ನೋ. ಯಾವುದಕ್ಕೆ ಯಾವುದಕ್ಕೆ ಗೊತ್ತಿಲ್ಲ, ಯಾವುದಕ್ಕೆ ಈ ಒಂದು ವಿಚಾರ ನಿಮಗೆ ಟ್ರಿಗರ್ ಮಾಡ್ತಾ ಇದೆ, ಇದ್ರ ಬಗ್ಗೆ ಗಮನನ ಕೊಡಿ ಅನ್ನುವಂಥದ್ದು. ನಿಮ್ಮ ಸೋಲ್ ಫ್ಯಾಮಿಲಿ ಕಡೆಯಿಂದ ನಿಮಗೆ ಹೆಲ್ಪ್ ಸಿಗ್ತಾ ಇದೆ, ಪ್ರೊಟೆಕ್ಷನ್ ಇದೆ. Call back your power, cut the cords ಅಂತ ಇದೆ. Okay, council of the light, ಇಡೀ ಯೂನಿವರ್ಸಲ್ ಟೀಮ್ ನಿಮ್ ಜೊತೆ ಇದೆ. ಆ ಮಹಾಶಿವನ ಆಶೀರ್ವಾದ ನಿಮ್ ಜೊತೆ ಇದೆ. ನಿಮ್ಗೆ ಯಾವತ್ತೂ ಯಾವ ಸಮಸ್ಯೆನೂ ಬರೋದಿಲ್ಲ. ಬಂದಿರುವಂಥ ಸಮಸ್ಯೆಗಳು ನಿಮ್ಮನ್ನ ಅವೇಕನಿಂಗ್ ಮಾಡೋದಿಕ್ಕೆ, ನಿಮ್ಗೆ ಎಚ್ಚರಿಕೆನ ಕೊಡೋದಕ್ಕೆ ಬಂದಿದೆಯೇ ಹೊರತು ನಿಮ್ ಜೀವನದಲ್ಲಿ ಸಮಸ್ಯೆ ತರೋದಕ್ಕೆ ಅಲ್ಲ. ಎಸ್, ಗ್ರೇಟ್ ಗೆದರಿಂಗ್ ಅಂತ ಇದೆ. ಖಂಡಿತವಾಗ್ಲೂ ಎಲ್ರನ್ನೂ ಮೀಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ inner temple, peace of temple, devotional, tune in to the portal of your heart. ನಿಮ್ಮ ಹಾರ್ಟನ್ನ ಟ್ಯೂನ್ ಮಾಡಿ ಇಡಿ. ನಿಮ್ಮ ಹೃದಯ ಮಂದಿರದಲ್ಲಿ ಆ ಸಂಗೀತ, ಆ ಭಕ್ತಿಗಾನ ಯಾವಾಗ್ಲೂ ಕೇಳ್ತಾ ಇರ್ಲಿ ಅಂತ ಹೇಳ್ತಾ ಇದೆ. ಸೊ ನಿಮ್ಮ ಮನೆ ಅಲ್ಲಿದೆ, ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಅಲ್ವಾ? So the original light worker ಇದ್ದೀರಾ ನೀವು. ಆ ಆದಿಶ ಆದಿಶಕ್ತಿಯ ಆಶೀರ್ವಾದ ನಿಮ್ ಜೊತೆ ಸದಾ ಸರ್ವದಾ ಇರುತ್ತೆ. ಸೊ ನಿಮ್ಮ ಮನ್ಸು ಎಷ್ಟೇ ಛಿದ್ರ ಆಗಿರ್ಲಿ, ನಿಮ್ಮ ಜೀವನ ಎಷ್ಟೇ ಛಿದ್ರ ಆಗಿರ್ಲಿ, yes I will do it, just say yes ಅಂತ ಇದೆ. ನಿಮ್ಮನ್ನ ನೀವು ಡಿಮ್ ಆಗ್ಲಿಕ್ಕೆ ಬಿಡಬೇಡಿ ಅನ್ನುವಂಥದ್ದು ಇದೆ, ಆಯ್ತಾ? ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ, ಮಾಡ್ತಾ ಇಲ್ಲ ಅಂತ ಕಾರ್ಡ್ ಹೇಳ್ತಾ ಇಲ್ಲ, ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಮಾಡ್ತಾ ಇರೋದನ್ನ ಇನ್ನ ಹೆಚ್ಚು ಸರಿಸಮನಾಗಿ, ಇನ್ನ ಹೆಚ್ಚು ಅನುಕೂಲ ಆಗೋ ಹಾಗೆ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಅಂಗಾಳ ಪರಮೇಶ್ವರಿ ದೇವಿಯ ಆಶೀರ್ವಾದ ಸದಾ ಸರ್ವದಾ ನಿಮ್ ಜೊತೆ ಇದೆ. ಸೊ ಇಲ್ಲೆಲ್ಲೋ ಕಾರ್ಡ್ ಕರೀತಾ ಇದೆ ನನ್ಗೆ, ಎಲ್ಲಿದೆ ನೋಡೋಣ. The star mother, how can you mother yourself? ಒಬ್ಬ ತಾಯಿ ಮಾತ್ರ ತನ್ನ ಮಗುನ ಸಂರಕ್ಷಣೆ ಮಾಡುತ್ತೆ ಅನ್ನೋದಾದ್ರೆ ಆ ತಾಯಿ ನಿಮ್ಗೆ ನೀವು ಇವಾಗ.
ಚೆನ್ನಾಗಿರಿ, ಬದಲಾಗಿ. ನಿಮಗೋಸ್ಕರ ಸಾಕಷ್ಟು ಬದಲಾವಣೆಗಳು ಕಾಯ್ತಾ ಇದೆ. ಸೊ ನಿಮ್ಮನ್ನ ನೀವು ರಕ್ಷಣೆಗೆ ಒಳಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಪಿರಮಿಡ್ ಹೀಲಿಂಗನ್ನು ಅಥವಾ ಪಿರಮಿಡ್ ರಕ್ಷೆನ ಹಾಕ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು. ಏನು ಹೇಳಬೇಕು ಗೊತ್ತಿಲ್ಲ. ಎಂಡ್ ಆಫ್ the day ಬದಲಾವಣೆ ತುಂಬ ಕಠಿಣವಾಗಿ ಇದೆ, ತಗೊಳಕ್ ಕಷ್ಟ ಆಗತ್ತೆ ನಿಮಗೆ ಈ ಬದಲಾವಣೆ. ಬಟ್ ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳಿ ಇದಕ್ಕೋಸ್ಕರ ಅಂತ ಹೇಳ್ತಾ ಇದೆ. So prepare yourself for change. Take care, get well soon.